Welcome to SiddhashreeGK channel. ಇವತ್ತಿನ ತರಗತಿಯಲ್ಲಿ ನಾವು ಸೈಕಾಲಜಿಯಲ್ಲಿ ಬರುವ ಸೃಜನಶೀಲತೆ ಅಂದರೆ ಕ್ರಿಯೇಟಿವಿಟಿ ಕುರಿತು ಅಧ್ಯಯನ ಮಾಡೋಣ. ಯಾರೆಲ್ಲ ಈ ಒಂದು ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಮೊದಲನೇದಾಗಿ ಸೃಜನಶೀಲತೆ ಅಂದರೆ ಏನಂತ ನೋಡೋಣ ಬರ್ರಿ. ಸೃಜನಶೀಲತೆ ಅಂದಾಗ ಏನಾದರೂ ಅಂದರೆ ಸಾಮಾನ್ಯವಾಗಿ ವಸ್ತುಗಳು ಅಥವಾ ವಿಚಾರಗಳ ನಡುವೆ ಹೊಸ ಸಂಬಂಧವನ್ನು ಕಾಣುವುದನ್ನು ಅಥವಾ ವ್ಯಕ್ತಪಡಿಸುವುದನ್ನು ನಾವು ಏನಂತ ಕರಿತೀವಿ ಅಂದರೆ ಸೃಜನಶೀಲತೆ ಅಂತ ಕರಿತೀವಿ. ಅಂದರೆ ಯಾವಾಗಲೂ ಏನಿರಬೇಕು, ವಸ್ತು ಅಥವಾ ವ್ಯಕ್ತಿ ಅಥವಾ ಹೊಸ ಹೊಸ ವಿಚಾರಗಳ ನಡುವೆ ಸಂಬಂಧ ಕಾಣ್ತಾರಲ್ಲ ಮತ್ತು ಅದನ್ನು ವ್ಯಕ್ತ ಹೊರಗೆ ಹಾಕುವುದನ್ನು ನಾವು ಏನಂತ ಕರಿತೀವಿ ಅಂದರೆ ಸೃಜನಶೀಲತೆ ಅಂತ ಕರಿತೀವಿ. ಈ ಅರ್ಥದ ಹಿನ್ನೆಲೆಯಲ್ಲಿ ನೋಡಿದಾಗ ಪ್ರತಿಯೊಬ್ಬ ವ್ಯಕ್ತಿಯು ಸೃಜನಶೀಲನಾಗಿರುತ್ತಾನೆ. ಆದರೆ ಸೃಜನಶೀಲತೆಯ ಪ್ರಮಾಣ ವ್ಯಕ್ತಿಯಿಂದ ವ್ಯಕ್ತಿಗೆ ಭಿನ್ನವಾಗಿರ್ತದೆ. ಇದ್ರ ಮೂಲಕ ನಾವು ಏನು ತಿಳಿದುಕೊಳ್ಬೇಕಂತಂದರೆ ಪ್ರತಿಯೊಬ್ಬರಲ್ಲೂ ಸೃಜನಶೀಲತೆ ಇರ್ತದೆ, ಬಟ್ ಅದು ಏನಾಗಿರ್ತದೆ ಅಂದರೆ ಕೆಲವೊಬ್ಬರಲ್ಲಿ ಹೆಚ್ಚಿರ್ತದೆ, ಕೆಲವೊಬ್ಬರಲ್ಲಿ ಕಮ್ಮಿ ಇರ್ತದೆ. ಈ ರೀತಿಯಾಗಿ ವ್ಯಕ್ತಿಯಿಂದ ವ್ಯಕ್ತಿಗೆ ಸೃಜನಶೀಲತೆಯು ಏನಾಗಿರ್ತದೆ ಅಂತಂದರೆ ಭಿನ್ನ ಆಗಿರ್ತದೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಬಂದುಬಿಟ್ಟು ಸೃಜನಶೀಲತೆ ಎಂಬುದು ಕೇವಲ ಒಂದು ಕ್ಷೇತ್ರಕ್ಕೆ ಮಾತ್ರ ಸೀಮಿತವಾಗಿರದೆ ವಿಜ್ಞಾನ, ಸಂಗೀತ, ಸಾಹಿತ್ಯ, ನೃತ್ಯ, ಕಲೆ ಮತ್ತು ವ್ಯವಸಾಯ ಮೊದಲಾದ ಎಲ್ಲ ಕ್ಷೇತ್ರಗಳಲ್ಲಿಯೂ ಕಂಡುಬರ್ತದೆ. ಅಂದರೆ ಸೃಜನಶೀಲತೆ ಅಂತಂದರೆ ನಾವೇನು ತಿಳ್ಕೊಬೇಕು, ಹೊಸದು, ಹೊಸ ಯೋಚನೆ. ಅಂದರೆ ಇದು ಒಂದೇ ಕ್ಷೇತ್ರಕ್ಕೆ ಬರೀ ಕೇವಲ ಅಧ್ಯಯನಕ್ಕೆ ಮಾತ್ರ ಅಂದರೆ ಸ್ಟಡಿಗೆ ಮಾತ್ರ ಸಂಬಂಧಿಸಿದಿರಲ್ಲ. ಇದು ಕೆಲವೊಬ್ಬರಲ್ಲಿ ವಿಜ್ಞಾನಕ್ಕೆ ಹೊಸದನ್ನು ಸೃಷ್ಟಿ ಮಾಡುವುದು ಇರ್ಬೋದು, ಮತ್ತು ಸಂಗೀತದಲ್ಲಿ ಹೊಸ ಹೊಸ ಸಾಧನೆಯನ್ನು ಮಾಡಬಹುದು, ಮತ್ತು ಸಾಹಿತ್ಯ ಅಂದರೆ ವಿಭಿನ್ನವಾಗಿ ಕೃತಿ ಮತ್ತು ಕಾದಂಬರಿಗಳನ್ನು ರಚಿಸುವುದು, ನೃತ್ಯ ಡ್ಯಾನ್ಸ್ನಲ್ಲೂ ಸಹ ಈ ರೀತಿಯಾಗಿ ಸೃಜನಶೀಲತೆಯು ವ್ಯಕ್ತಿಯಿಂದ ವ್ಯಕ್ತಿಗೆ ಭಿನ್ನವಾಗಿರುತ್ತದೆ ಅಂತಲೇ ಹೇಳ್ಬೋದು. ಇಲ್ಲಿ ಜೆ.ಪಿ. ಗಿಲ್ಫೋರ್ಡ್ ಅವರು ಬಹುಮುಖ ಚಿಂತನೆಯ ಸೃಜನಶೀಲತೆಯ ಪ್ರಧಾನ ಲಕ್ಷಣ ಅಂತ ಹೇಳ್ಯಾರ. ಇದ್ರ ಮೇಲೆ ಒಂದ್ಸರಿ TTಯಲ್ಲಿ ಕೇಳಿದ್ದಾರೆ, ಅದರದ್ದು ಅಂದರೆ ಡೆಫಿನೇಷನ್ ಕೇಳಿದ್ದಾರೆ. ಜೆ.ಪಿ. ಗಿಲ್ಫೋರ್ಡ್ ಅವರು ಬಹುಮುಖ ಚಿಂತನೆ ಸೃಜನಶೀಲತೆಯ ಪ್ರಧಾನ ಲಕ್ಷಣ ಅಂತ ಹೇಳ್ಯಾರ. ಮತ್ತು ಇ.ಪಿ. ಟಾರೆನ್ಸ್ ಅಂದರೆ ಈ ಸೃಜನಶೀಲತೆಯ ಪಿತಾಮಹ ಯಾರು ಅಂತಂದರೆ ಇ.ಪಿ. ಟಾರೆನ್ಸ್ ರವರು. ಇವರು ಸೃಜನಶೀಲತೆ ಕುರಿತು 84 ಲಕ್ಷಣಗಳನ್ನು ಗುರುತಿಸುತ್ತಾರೆ ಅಂತಲೇ ಹೇಳ್ಬೋದು. ಮತ್ತು ಬಂದ್ಬಿಟ್ಟು ಸೃಜನಶೀಲತೆಯು ಮಕ್ಕಳಿಗೆ ಸ್ವತಂತ್ರವಾಗಿ ಆಲೋಚಿಸಲು ಹೆಚ್ಚು ಅವಕಾಶಗಳನ್ನು ಕಲ್ಪಿಸಿಕೊಡ್ತದೆ ಅಂತಲೇ ಹೇಳ್ಬೋದು. ಹಾಗಾದರೆ ಈ ಒಂದು ಸೃಜನಶೀಲತೆ ಮೇಲೆ ಪ್ರಭಾವ ಬೀರುವ ಕಾರಕಗಳು ಯಾವುದು ಅಂತ ನೋಡೋಣ ಬರ್ರಿ. ಅಂದರೆ ಈಗ ಸೃಜನಶೀಲತೆ ಅಂದರೆ ನಿಮಗೆ ಗೊತ್ತಾಯಿತು ಏನಂದರೆ ಹೊಸದನ್ನು ಯೋಚನೆ ಮಾಡ್ತಾರೆ ಮತ್ತು ಇದು ಎಲ್ಲ ವ್ಯಕ್ತಿಗಳಲ್ಲಿ ಒಂದೇ ಆಗಿರದೆ ಬೇರೆ ಬೇರೆ ಆಗಿರ್ತದೆ ಮತ್ತು ಇದು ಕೇವಲ ಅಧ್ಯಯನಕ್ಕೆ ಮಾತ್ರ ಸೀಮಿತವಾಗಿರದೆ ಎಲ್ಲ ಕ್ಷೇತ್ರಗಳಲ್ಲೂ ಸಹ ಇದು ಹರಡಿಕೊಂಡದಂತಲೇ ಹೇಳಬಹುದು. ಇದು ಒಂದು ಬಹುಮುಖ ಚಿಂತನೆ ಅಂತ ಹೇಳಿದರು ಜೆ.ಪಿ. ಗಿಲ್ಫೋರ್ಡ್ ಅವರು. ಮತ್ತು ಈ ಒಂದು ಸೃಜನಶೀಲತೆ ಅಂದರೆ ಕ್ರಿಯೇಟಿವಿಟಿಯ ಪಿತಾಮಹ ಇ.ಪಿ. ಟಾರೆನ್ಸ್ ಇವರು ಸೃಜನಶೀಲತೆಯ ಕುರಿತು 84 ಅಂಶಗಳನ್ನು ಗುರುತಿಸಿದ್ದಾರೆ ಅಂತಲೇ ಹೇಳಬಹುದು. ಹಾಗಾದರೆ ಇದ್ರ ಮೇಲೆ ಪ್ರಭಾವ ಬೀರುವ ಕಾರಕಗಳು ಯಾವುವು ಅಂತ ನೋಡಂಬರ್ರಿ. ಮೊದಲನೇದಾಗಿ ಮೂರು ಕಾರಕಗಳು ಇದ್ರ ಮೇಲೆ ಪ್ರಭಾವ ಬೀರ್ತವ. ಯಾವ್ದು ಅಂತಂದರೆ ಜ್ಞಾನಾತ್ಮಕ ಕಾರಕಗಳು, ಪರಿಸರ ಕಾರಕಗಳು ಮತ್ತು ವ್ಯಕ್ತಿತ್ವ ಕಾರಕಗಳು. ಈ ಮೂರು ಕಾರಕಗಳು ಈ ಒಂದು ಸೃಜನಶೀಲತೆಯ ಮೇಲೆ ಪ್ರಭಾವ ಬೀರ್ತವಂತಲೇ ಹೇಳ್ಬೋದು. ನೆಕ್ಸ್ಟ್ ಬಂದ್ಬಿಟ್ಟು ಮೊದಲನೇ ಕಾರಕ ನೋಡಂಬರಿ, ಜ್ಞಾನಾತ್ಮಕ ಕಾರಕಗಳು. ಈ ಒಂದು ಜ್ಞಾನಾತ್ಮಕ ಕಾರಕಗಳು ಅತಿ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಸೃಜನಶೀಲತೆಯ ಮೇಲೆ ಪ್ರಭಾವ ಬೀರುವ ಜ್ಞಾನಾತ್ಮಕ ಅಂಶಗಳೆಂದರೆ ಇದರಲ್ಲಿ ಮೂರು ಬರ್ತವೆ. ಯಾವ್ಯಾವು ಅಂತಂದರೆ ಮೌಲಿಕತೆ. ಈ ಒಂದು ಮೌಲಿಕತೆ ಮೇಲೆ ಮತ್ತು ನಿರ್ಗಳತೆ ಮೇಲೆ ಕ್ವಶನ್ಸ್ TETಯಲ್ಲಿ ಕೇಳಿದ್ದಾರೆ ಅಂತ ಹೇಳ್ಬೋದು. ಈ ಒಂದು ಜ್ಞಾನಾತ್ಮಕ ಕಾರಕಗಳು ಯಾವ್ಯಾವು ಅಂದರೆ ಮೌಲಿಕತೆ, ಇದಕ್ಕೆ ಇನ್ನೊಂದು ಹೆಸರು ಸ್ವಂತಿಕೆ, ಇಂಗ್ಲೀಷ್ನಲ್ಲಿ ಏನಂತ ಕರಿತೀವಿ ಅಂದರೆ ಒರಿಜಿನಾಲಿಟಿ ಅಂತ ಕರಿತೀವಿ. ಎರಡನೇ ಬಂದ್ಬಿಟ್ಟು ನಿರ್ಗಳತೆ, ಮತ್ತು ಇದಕ್ಕೆ ಇನ್ನೊಂದು ಹೆಸರು ಪಟುತ್ವ, ಫ್ಲೂಯೆನ್ಸಿ. ಫ್ಲೂಯೆನ್ಸಿ ನಿಮ್ಗೆ ಗೊತ್ತೇ ಇರ್ತದೆ. ಮೂರನೇದು ಬಂದ್ಬಿಟ್ಟು ನಮ್ಯತೆ ಅಂದರೆ ಫ್ಲೆಕ್ಸಿಬಿಲಿಟಿ. ಈ ರೀತಿಯಾಗಿ ನಾವು ಮೂರು ಜ್ಞಾನಾತ್ಮಕ ಕಾರಕಗಳು ಇದು ಒಂದು ಸೃಜನಶೀಲತೆ ಮೇಲೆ ಪ್ರಭಾವ ಬೀರ್ತಾವಂತ ಹೇಳ್ಬೋದು. ಮೊದಲನೇದು ಬಂದು ಮೌಲಿಕತೆ. ಮೌಲಿಕತೆ ಅಂದರೆ ಏನು ಅಂತಂದರೆ ಹೊಸದಾದ ಮತ್ತು ಪ್ರಯೋಜನಕರ ವಿಚಾರಗಳ ಉತ್ಪಾದನೆ ಮೌಲಿಕತೆ ಅನ್ನಿಸ್ತದೆ. ಅಂದರೆ ಇಲ್ಲಿ ಮೌಲಿಕತೆ ಅಂತ ಗೊತ್ತಿದ್ದಿಲ್ಲ ಅಂದರೆ ಸ್ವಂತಿಕೆ ಅಥವಾ ಒರಿಜಿನಾಲಿಟಿ ನೋಡ್ರಿ. ಸ್ವಂತಿಕೆ ಅಂದ್ರೆ ಸ್ವಂತದಾಗಿ ಹೊಸದಾಗಿ ಏನಾದರೂ ನಮ್ಮಲ್ಲಿರೋ ಹೊಳೆಯುವಂಥ ಯೋಚನೆಗಳನ್ನು ನಾವು ಉತ್ಪಾದನೆ ಮಾಡ್ತೀವಲ್ಲ, ಅದಕ್ಕೆ ಏನಂತ ಕರಿತೀವಿ ಅಂದರೆ ಒರಿಜಿನಾಲಿಟಿ ಅಥವಾ ಸ್ವಂತಿಕೆ ಅಂತ ಕರಿತೀವಿ. ಎರಡನೇ ಬಂದುಬಿಟ್ಟು ನಿರ್ಗಳತೆ ಅಥವಾ ಪಟುತ್ವ, ಫ್ಲೂಯೆನ್ಸಿ. ಅಂದರೆ ನಮ್ಮ ಈಗ ಆಲ್ರೆಡಿ ಮೌಲಿಕತೆಯಲ್ಲಿ ಏನಾಗ್ಯದ, ಹೊಸ ಹೊಸ ವಿಚಾರಗಳು ಉತ್ಪಾದನೆ ಆಗ್ಯಾವಲ್ಲ, ಆ ಒಂದು ಉತ್ಪಾದನೆ ಆಗೋ ವಿಚಾರಗಳ ವೇಗ ಏನು ತಿಳಿಸ್ತದೆ ಅಂದರೆ ಫ್ಲೂಯೆನ್ಸಿ. ಈಗ ನಾವು ಮಾತಾಡುವಾಗ ನಮ್ಮ ಫ್ಲೂಯೆನ್ಸಿ ಹೈ ಲೋ ಆಗ್ತದಲ್ಲ, ಆ ರೀತಿಯಾಗಿ ಈಗ ನಮ್ಮ ಮನಸ್ಸಿನಲ್ಲಿರೋ ವಿಚಾರಗಳ ವೇಗವನ್ನು ಈ ಒಂದು ಫ್ಲೂಯೆನ್ಸಿ ನಿರ್ಧಾರ ಮಾಡ್ತದೆ ಅಂತಲೇ ಹೇಳ್ಬೋದು. ಮತ್ತು ಈ ಫ್ಲೂಯೆನ್ಸಿನಲ್ಲಿ ಮತ್ತೆ ಮೂರು ರೀತಿಯಾದ ಪಟುತ್ವ ನಾವು ಕಾಣ್ತೀವಿ: ವಿಚಾರಾತ್ಮಕ ಪಟುತ್ವ, ಸಹಚರಾತ್ಮಕ ಪಟುತ್ವ ಮತ್ತು ಅಭಿವ್ಯಕ್ತಾತ್ಮಕ ಪಟುತ್ವ. ಅಲ್ಲಿ ಕೆಲವೊಂದು ಸ್ಪೆಲ್ಲಿಂಗ್ಸ್ ಮಿಸ್ಟೇಕ್ ಆಗ್ಯಾವ. ಫಸ್ಟ್ ಒಂದು ಬಂದ್ಬಿಟ್ಟು ವಿಚಾರಾತ್ಮಕ ಪಟುತ್ವ, ಸೆಕೆಂಡ್ ಬಂದ್ಬಿಟ್ಟು ಸಹಚರಾತ್ಮಕ ಪಟುತ್ವ, ಮೂರನೇದು ಬಂದ್ಬಿಟ್ಟು ಅಭಿವ್ಯಕ್ತಾತ್ಮಕ ಪಟುತ್ವ. ಈ ನಿರ್ಗಳತೆ ಅಂದರೆ ನಮ್ಮ ಮನಸ್ಸಿನಲ್ಲಿರುವ ವಿಚಾರಗಳ ವೇಗವನ್ನು ಉಂಟು ಮಾಡ್ತದೆ ಅಂತಲೇ ಹೇಳ್ಬೋದು. ಮೂರನೇದು ಬಂದ್ಬಿಟ್ಟು ನಮ್ಯತೆ, ಫ್ಲೆಕ್ಸಿಬಿಲಿಟಿ. ಇದರಲ್ಲಿ ಮತ್ತೆ ಎಷ್ಟು ವಿಧಗಳ ನಮ್ಯತೆ ನೋಡ್ತೀವಿ? ಸ್ವಯಂ ಪ್ರೇರಿತ ನಮ್ಯತೆ, ಹೊಂದಾಣಿಕೆ ನಮ್ಯತೆ ಮತ್ತು ವಿಸ್ಮೃತಿಗೊಳಿಸುವಿಕೆ, ಮೂರು ವಿಧದ ನಮ್ಯತೆ ಅಂತ ನೋಡ್ತೀವಿ. ಇವೆಲ್ಲವೂ ಏನು ಜ್ಞಾನಾತ್ಮಕ ಕಾರಕಗಳು. ಮತ್ತು ನೆಕ್ಸ್ಟ್ ಬಂದ್ಬಿಟ್ಟು ಇದ್ರ ಮೇಲೆ TETನಲ್ಲಿ ಕಂಪಲ್ಸರಿ ಕೇಳ್ತಾರೆ ಕ್ವಶನ್ಸ್. ಏನಂದರೆ ಸೃಜನಶೀಲತೆ ವಿಕಾಸದ ಹಂತಗಳನ್ನು ಈಗ ನಾಲ್ಕು ಅವಲ್ಲ, ಅವು ಏನು ಮಾಡ್ತಾರೆ ಅಂತಂದರೆ ಹಿಂದೆ ಮುಂದೆ ಕೊಟ್ಟು ಸಹ ಫಿಲ್ ಇನ್ the ಬ್ಯಾಂಕ್ಸ್ನಲ್ಲಿ ಅವು ಏನು ಮಾಡ್ತಾರೆ ಅಂದರೆ ಮೇಲೆ ಕೆಳಗೆ ಕೊಟ್ಟಾಗ ಹಂತ ಹಂತವಾಗಿ ಬರಿ ಅಂತನೂ ಜೋಡಿಸಿ ಅಂತನೂ ಕೊಡ್ತಾರೆ. ಮೊದಲನೇದಾಗಿ ಸಿದ್ಧತೆಯ ಹಂತ, ಎರಡನೇದು ಬಂದು ಸೂಕ್ತತೆಯ ಹಂತ, ಮೂರನೇದು ಸ್ಫೂರ್ತಿ ಹಂತ, ನಾಲ್ಕನೇದು ಬಂದುಬಿಟ್ಟು ಪರಿಷ್ಕರಣಾ ಹಂತ ಅಂತಲೇ ಹೇಳ್ಬೋದು.
ಈ ಸಿದ್ಧತೆ ಹಂತ ಅಂತಂದರೆ ಸೃಜನಶೀಲತೆ ವಿಕಾಸದ ಮೊದಲ ಹಂತದಲ್ಲಿ ಸಮಸ್ಯೆಯ ಕಡೆ ಗಮನಕ್ಕೆ ಕೇಂದ್ರೀಕರಣ ಮಾಡುವುದು ಅಂತಲೇ ಹೇಳ್ಬೋದು. ಅಂದರೆ ಯಾವುದೇ ಒಂದು ಅಂದರೆ ಸಿದ್ಧತೆಗೆ ತಯಾರಾಗುವುದು. ಯಾಕಂತಂದರೆ ನಮ್ಮ ಮನಸ್ಸಿನಲ್ಲಿ ಉಂಟಾಗುವ ಹೊಸ ಹೊಸ ಆಲೋಚನೆಗಳಿಗೆ ನಾವು ಏನು ಮಾಡಬೇಕು ಅಂದರೆ ಅಲ್ಲಿ ಸಮಸ್ಯೆ ಕಡೆಗೆ ಗಮನ ಹರಿಸ್ಬೇಕಂತಲೇ ಹೇಳ್ಬೋದು. ಎರಡನೇದು ಬಂದುಬಿಟ್ಟು ಸೂಕ್ತತೆ ಹಂತ, ಮೂರನೇದು ಸ್ಫೂರ್ತಿ ಹಂತ, ನಾಲ್ಕನೇದು ಬಂದುಬಿಟ್ಟು ಪರಿಷ್ಕರಣಾ ಹಂತ. ಇಲ್ಲಿ ಕೇವಲ ಓನ್ಲಿ ಹಂತಗಳಷ್ಟೇ ಕೇಳ್ತಾರೆ, ಹಾಗಾಗಿ ನಾನು ಯಾವ ಭೀ ಎಕ್ಸ್ಪ್ಲೇನ್ ಮಾಡತ್ತಿಲ್ಲ, ಒಂದು ಸರಿ ನೋಡ್ಕೋರಿ. ಓನ್ಲಿ ಹಂತಗಳ ಮೇಲೆ ಕಂಪಲ್ಸರಿ ಕೇಳ್ತಾರೆ ಎಕ್ಸಾಮ್ನಲ್ಲಿ. ನೆಕ್ಸ್ಟ್ ಬಂದುಬಿಟ್ಟು ಇದ್ರ ಮೇಲೂ TET 2019ನಲ್ಲಿ ಕೇಳ್ಯಾರ. ಏನಂತಂದರೆ ಈ ಸೃಜನಶೀಲತೆಯನ್ನು ಅಭಿವೃದ್ಧಿಗೊಳಿಸುವ ಕ್ರಮಗಳು. ಇಲ್ಲಿ ಏನು ಅಂತಂದರೆ ಈಗ ಮೆದುಳನ್ನು ಕಾರ್ಯಪಟುತ್ವಗೊಳಿಸುವ ತಂತ್ರ ಯಾವ ಮಕ್ಕಳಿಗೆ ನಾವು ಅನ್ವಯಿಸಬಹುದು ಅಂತ ಎಕ್ಸಾಮ್ನಲ್ಲಿ ಕೇಳ್ಯಾರ. ಅಂದರೆ ಸೃಜನಶೀಲತೆಯ ಮಕ್ಕಳಿಗೆ, ಬುದ್ಧಿವಂತ ಮಕ್ಕಳಿಗೆ, ಮಂದಶೀಲ, ಈ ರೀತಿಯಾಗಿ ಕ್ವಶನ್ಸ್ ಕೇಳ್ಯಾರ. ಹಾಗಾದರೆ ಈ ಕ್ರಮಗಳು ಯಾವ್ಯಾವು ಅಂತ ನೋಡಂಬರ್ರಿ. ಮೊದಲನೇದಾಗಿ ಮೆದುಳನ್ನು ಕಾರ್ಯಪಟುತ್ವಗೊಳಿಸುವ ತಂತ್ರ. ಈ ತಂತ್ರವನ್ನು ಮೊಟ್ಟ ಮೊದಲ ಕೈಗಾರಿಕೆ ಅಥವಾ ನಿರ್ವಹಣಾ ಕ್ಷೇತ್ರದಲ್ಲಿ ಬಳಸಿದವರು ಅಲೆಕ್ಸ್ ಆಸ್ಬರ್ನ್. ಸೊ ಇದನ್ನು ಯಾರು ಕಂಡುಹಿಡಿದ್ರು ಮೆದುಳನ್ನು ಕಾರ್ಯಪಟುತ್ವಗೊಳಿಸುವ ತಂತ್ರ ಅಂದರೆ ಅಲೆಕ್ಸ್ ಆಸ್ಬರ್ನ್ ಅವರು. ಇದು ಎಕ್ಸಾಮ್ನಲ್ಲಿ ಕೇಳ್ಬೋದು. ಇದು ಯಾಕೆ ಇವರು ಯೂಸ್ ಮಾಡ್ತಾರೆ ಅಂದರೆ ತರಗತಿಯಲ್ಲಿ ವಿಚಾರಗಳ ನಿರ್ಗಳತೆಯನ್ನು ಹೆಚ್ಚಿಸಲು. ಅಂದರೆ ಯಾವುದೇ ರೀತಿಯಾಗಿ ನಾಚಿಕೆ ಪಡದೆ ಅಥವಾ ಯೋಚನೆ ಮಾಡದೆ ಮಕ್ಕಳು ನಿರ್ಗಳವಾಗಿ ತಮ್ಮಲ್ಲಿ ಮೂಡುವಂತಹ ಸಾಕಷ್ಟು ವಿಚಾರಗಳನ್ನು ಪ್ರೋತ್ಸಾಹಿಸಲು ಇದು ಒಂದು ಮೆದುಳನ್ನು ಕಾರ್ಯಪಟುತ್ವಗೊಳಿಸುವ ತಂತ್ರಕ್ಕೆ ಅಲೆಕ್ಸ್ ಆಸ್ಬರ್ನ್ ಅವರು ಇದನ್ನು ಯೂಸ್ ಮಾಡ್ರ ಅಂತಲೇ ಹೇಳ್ಬೋದು. ಮೂರನೇದಾಗಿ ವಿಸ್ತೃತಗೊಳಿಸುವಿಕೆ. ಅಂದರೆ ನಮ್ಮಲ್ಲಿರುವ ಮೂಡುವಂಥ ಅನೇಕ ವಿಚಾರಗಳನ್ನು ಇನ್ನೂ ಉನ್ನತ ಹಂತಕ್ಕೆ ಮತ್ತು ಸಂಕ್ಷಿಪ್ತ ಮಾಹಿತಿಯನ್ನು ನೀಡುವುದಕ್ಕಾಗಿ ಇಲ್ಲನ್ನು ಏನು ಮಾಡೋದು ಅಂದರೆ ವಿಸ್ತೃತಗೊಳಿಸುವಿಕೆ ಸಹ ಯೂಸ್ ಮಾಡ್ರ ಅಂತಲೇ ಹೇಳ್ಬೋದು. ಇಲ್ಲಿ ಇದು ಒಂದು ಕಂಪಲ್ಸರಿ ಇವು ಎಕ್ಸಾಮ್ನಲ್ಲಿ ಕೇಳ್ತಾರೆ, ಅಭಿವೃದ್ಧಿಗೊಳಿಸುವ ತಂತ್ರಗಳು ಯಾವ್ಯಾವು ಅಂತೇಳಿ. ನೆಕ್ಸ್ಟ್ ಕೊನೆಯ ಬಂದಾಗಿ ಸೃಜನಶೀಲ ವ್ಯಕ್ತಿಗಳ ಗುಣಲಕ್ಷಣ. ಇದ್ರ ಮೇಲೂ ಸಹ ಕಂಪಲ್ಸರಿ ಕೇಳ್ತಾರೆ TETಯಲ್ಲಿ. ಹಾಗಾಗಿ ನೋಡಂಬರಿ ಏನೇನು ಲಕ್ಷಣ ಇರ್ತಾವ ಆಲ್ರೆಡಿ ನಿಮ್ಗೆ ಗೊತ್ತೇ ಇರ್ತದೆ. ಸ್ವಯಂ ಪ್ರೇರಣೆ, ನಾವೀನ್ಯತೆ, ಸಮಯ ಅಂದರೆ ಹೊಸದನ್ನು ಯೋಚನೆ ಮಾಡೋದು ಮತ್ತು ಸ್ವತಃ ತಾನೇ ಮಾಡುವುದು ಈ ಒಂದು ಸೃಜನಶೀಲ ವ್ಯಕ್ತಿಯ ಗುಣಲಕ್ಷಣ ಅಂತಲೇ ಹೇಳ್ಬೋದು. ಮತ್ತು ಸಮಸ್ಯೆ ಪರಿಹಾರ ಹರಿಸುವಾಗ ಒಳನೋಟ ಪಡೆಯುತ್ತಾನೆ. ಅಂದರೆ ಇಡಿಯಾಗಿ, ಅಂದರೆ ಬಿಡಿಯಾಗಿ ನೋಡದೆ ಇಡಿಯಾಗಿ ಸಮಸ್ಯೆ ಪರಿಹಾರ ಮಾಡ್ತಾನೆ ಅಂತಲೇ ಹೇಳ್ಬೋದು. ಮತ್ತು ಸಮಸ್ಯೆಗಳಿಗೆ ಸುಮ್ಮ ಸುಮ್ಮ ಯಾವುದೇ ಸಿಕ್ಕಿದ ಪರಿಹಾರ ಹುಡುಕುವುದಿಲ್ಲ, ಇದಕ್ಕೆ ಒಳ್ಳೆಯ ಪರಿಹಾರನೇ ಹುಡುಕ್ತಾನಂತಲೇ ಹೇಳ್ಬೋದು. ಮತ್ತು ನಿರ್ಣಾಯಕ ವಿಷಯಗಳಲ್ಲಿ ಸ್ವತಂತ್ರ ತೀರ್ಮಾನ ಕೈಗೊಳ್ತಾನೆ, ಬೇರೆ ಯಾರಿಗೂ ಡಿಸಿಷನ್ ಎಂಡ್ ಮಾಡಲಿಕ್ಕೆ ಬಿಡುವಂಗಿಲ್ಲ ಅಂತಲೇ ಹೇಳ್ಬೋದು. ಮತ್ತು ಹೊಸ ಚಿಂತನೆಯಿಂದ ತುಂಬಿರ್ತಾನೆ. ಮತ್ತು ಹೆಚ್ಚಿನ ಜ್ಞಾನಾತ್ಮಕ ಕುತೂಹಲವಿರುವುದರಿಂದ ಹಲವಾರು ಪ್ರಶ್ನೆಗಳನ್ನು ಕೇಳ್ತಾನಂತ ಹೇಳ್ಬೋದು. ವಿಭಿನ್ನ ಮುಖ ಚಿಂತನ ಸಾಮರ್ಥ್ಯ ಹೊಂದಿರುವವನು. ಮತ್ತು ಸಾಮಾನ್ಯವಾಗಿ ಸಾಮಾನ್ಯವಾಗಿ ಅಂತರ್ಮುಖಿ ಹಾಕಿ ಒಂಟಿತನ ಪ್ರೇಮಿ ಇರ್ತಾನೆ ಅಂತಲೇ ಹೇಳ್ಬೋದು. ಇವೆಲ್ಲವೂ ಸೃಜನಶೀಲ ಗುಣಲಕ್ಷಣಗಳು ಅಂತಲೇ ಹೇಳ್ಬೋದು. ಸೊ ಈ ಒಂದು ಸೃಜನಶೀಲತೆಯ ಟಾಪಿಕ್ ನಿಮಗೆ ಇಷ್ಟ ಆದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಕ್ಲಾಸನ್ನು ಮುಗಿಸ್ತೀನಿ.